ರೈತರಿಗೆ ಡೂಪ್ಲಿಕೇಟ್ ಪೈಪ್ ನಾದಲ್ ಕೊಟ್ಟು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಕೊಂಡ ಕೃಷಿ ಅಧಿಕಾರಿ. ಹೌದು, ರೈತ ಸಂಪರ್ಕ ಕೇಂದ್ರ ದುಮ್ಮವಾಡ ಡೂಪ್ಲಿಕೇಟ್ ಪೈಪ್ ನಾದಲ್ ಕೊಟ್ಟು ರೈತರಿಗೆ ವಂಚನೆ ಮಾಡಿರುವ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ರೈತ ಸಂಪರ್ಕ ಕಚೇರಿಯಲ್ಲಿ ಶೀಗೆಗಟ್ಟಿ ಗ್ರಾಮದ ರೈತ ರಾಜು ಭೀಮಪ್ಪ ಲಮಾಣಿಯವರು ವಿಘ್ನೇಶ್ವರ ಕಂಪನಿಯ ನಾದಲ್ ಪೈಪ್ ಬೇಕು ಅಂತ ಅರ್ಜಿಯನ್ನು ಹಾಕಿದ್ರು. ರೈತ ಸಂಪರ್ಕ ಕಚೇರಿಯಲ್ಲಿ ಕೆಲಸ ಮಾಡುವ ರೇವಣ್ಣ ಎನ್ನುವವರು ರೈತರಿಗೆ ವಿಘ್ನೇಶ್ವರ ಕಂಪನಿ ನಾದಲ್ ಪೈಪ್ ಕೊಡದೆ ಬೇರೆ ಕಂಪನಿ ಪೈಪ್ ನಾದಲ್ ನೀಡುತ್ತಿರುವಾಗ ರೈತರು ರೆಡ್ ಹ್ಯಾಂಡ್ ಆಗಿ ಅದನ್ನು ಕಂಡು ಹಿಡಿದ್ರು. ನೀವು ನಮ್ಮ ಕಡೆ ವಿಘ್ನೇಶ್ವರ ಕಂಪನಿ ನಾದಲ್ ಪೈಪ್ ಕೊಡ್ತೇವೆ ಅಂತ ಹೇಳಿ ವಿಘ್ನೇಶ್ವರ ಕಂಪನಿ ಹಣ ವರ್ಗಾವಣೆ ಮಾಡಿಸಿಕೊಂಡು ಬೇರೆ ಡೂಪ್ಲಿಕೇಟ್ ಪೈಪ್ ಕೊಟ್ಟಿದ್ದೀರಾ ಅಂತ ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಘಟನೆ ರೈತ ಸಂಪರ್ಕ ಕೇಂದ್ರ ದುಮ್ಮವಾಡದಲ್ಲಿ ನಡೆದಿದೆ. ರೈತರು ಈಗ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರೇವಣ್ಣಯ್ಯ ಎನ್ನುವವರು ಹಾಗೂ ಕೃಷಿ ಅಧಿಕಾರಿ ಅಕ್ರಮ ಎಸಗಿ ಇಲ್ಲಿ ಸಾಕಷ್ಟು ರೈತರಿಗೆ ಮೋಸ ವಂಚನೆ ಮಾಡ್ತಿದ್ದಾರೆ ಅಂತ ರೈತರು ಆರೋಪಿಸಿದರು. ರೈತ ರಾಜು ಡೂಪ್ಲಿಕೇಟ್ ಪೈಪ್ ವಾಹನದಲ್ಲಿ ಹೇರಿಕೊಂಡು ಮಾಧ್ಯಮದವರಿಗೆ ಕರೆಸಿ ಸಂದರ್ಭದಲ್ಲಿ ಮಾತನಾಡಿದರು. ವರದಿ ಮಾರುತಿ ಲಮಾಣಿ, ಕಲಘಟಗಿ.
ಯಾವ್ದು ಕೊಟ್ಟಿಲ್ಲ ಸರ್ ಇನ್ನೂ ನಂಗೆ ಪೈಪ್. ಸೋಮವಾರ ದಿವಸ ಬರ್ತಾ ಅಂತ ಹೇಳಿ ನಾನು ಇನ್ನು. ಯಾರು ಯಾರು ಆನಂದ್ ಅವ್ರು ಬೇಕಂತ ಹೇರ್ಕೊಂಡಿದ್ದದ. ಈಗ ಯಾರು ನಿಮ್ ಪೈಪ್ ಕೊಟ್ಟೇವ ಸರ್ ನಾವು.
ಪೈಪ್ ಅಂತ ಬೇರೆ ಪೈಪ್ ಕೊಡತ್ತಾರಂತ ನಮ್ಗ ಈ ಕಡೆ ಇವ್ರ ರೈತರು ಫೋನ್ ಮಾಡಿದ್ರು.
ಇಲ್ಲಿ ಕೇಳ್ರಿ, ಪೂರ್ತಿ ಇವ್ರ ಮನೆ ತೊಗೊಳ್ರಿ.
ದಯವಿಟ್ಟು ನೋಡ್ರಿ.
ಇಲ್ಲಿ ನೀವು ಇದು ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಬೇರೆ ಪೈಪ್ ಯಾವ ಪೈಪ್ ಕೊಡ್ತಾರ ಅವರು?
ವಿಘ್ನೇಶ್ವರ ಪೈಪ್ ಕೊಡ್ತಾರ, EPC ಕೊಡ್ತಾರ, ಸ್ವಸ್ತಿ ಕೊಡ್ತಾರ. ಇವು ಸಬ್ಸಿಡಿ ಒಳಗೆ ನಾವು ಹಚ್ಚಿದ ಪೈಪ್ ಈಗ ಸ್ವಸ್ತಿಕ್ ಇಲ್ಲ, ವಿಘ್ನೇಶ್ವರ ಇಲ್ಲ. ಅವ್ನು ಯಾವ್ದೋ ಒಂದು ಸಾದಾ ಪೈಪ್ ಕೊಡಕತ್ತಾರ. ಹೊಲ್ದಾಗ ಹೋಗಿ ಹಚ್ಚಿದಂದ್ರೆ 3 ದಿನಕ್ಕೆ ಪೈಪ್ ಹೊಡಿತಾವ.
ಸರ್, ಒಂದು ಸೆಕೆಂಡ್.
ಗನ್ ಹಚ್ಚಿ ವಿಘ್ನೇಶ್ವರ ಪೈಪ್ ಅಂತೇಳಿ ನಮಗೆ ಕೊಡಕತ್ರ. ಏ ಅಲ್ರಿ, ವಿಘ್ನೇಶ್ವರ ಅಲ್ಲ ಅಂತ ನಾನು ಏ ಅಲ್ಲ ಇದ್ರ ಮೇಲೆ ನಂಬರ್ ಕಾಣಕತ್ತಿಲ್ಲ ಅಂತೇಳಿ ನಾ ಹೇಳಿದಾಗ, ಇಲ್ಲ ಪೇಂಟ್ ಹಚ್ಚಾರ, ಅದಕ್ಕೆ ವಿಘ್ನೇಶ್ವರ ಕಾಣಕತ್ತಿಲ್ಲ ಅಂತೇಳಿ ಹೇಳಕತ್ರ. ಅಲ್ಲ, ಹಂಗಾರ ಏನೋ ಇರಲಿ ಅಂತೇಳಿ ಹಂಗಾರೆ ಹಾಕೊಳ್ಳೋಣ ಅಂತೇಳಿ ಗಾಡ್ಯಾಗ ಹಾಕೊಂಡ್ಬಿಟ್ಟೆ ನಾನು. ಗಾಡ್ಯಾಗ ಹಾಕೊಂಡ ಕಂಪ್ನಿಯಾಗ ಫೋನ್ ಮಾಡಿದ್ದೆ ನಾನು. ಅಲ್ರಿ, ಈ ಸಲ ನಿಮ್ಮ ಪೈಪ್ ಚೇಂಜ್ ಆಗ್ಯಾವ ಅಂತೇಳಿ ಕೇಳಿದ್ ನಾನು. ಇಲ್ರಿ, ನಮ್ಮ ಮೊದಲಿನ ಏನು ಪೈಪ್ ಅದಾವಲ್ಲ ಸೇಮ್ ಅದಾವು, ನೀವು ಸಾದಾ ಪೈಪ್ ಕೊಟ್ಟಾರ ಅಂತೇಳಿ ಕಂಪ್ನಿಯವ್ರು ಅಂದಾಗ ಹೇಳಿದ್ರ. ಅದಕ್ಕೆ ನಾನು ಪ್ರೆಸ್ ರಿಪೋರ್ಟ್ ಅವ್ರಿಗೆ ಕರೆದ, ಈ ರೀತಿ ಎಲ್ಲ ರೈತರಿಗೂ ಅನ್ಯಾಯ ಆಗತೈತಿ ದುಮ್ಮಾಡ.
ಈಗ ನಿಮಗೆ ಯಾವ ಪೈಪ್ ಕೊಟ್ಟಾರ ಈಗ ಅವ್ರು?
ನಮಗ ಸಾದಾ ಪೈಪ್ ಕೊಟ್ಟಾರಿ. ಯಾವ ಪೈಪ್?
ಯಾವ ಪೈಪ್ ಅಂತ ಕೊಟ್ಟಾರ ನಿಮಗೆ ಅವರು?
ಪೈಪಿನ ಒಟ್ಟ ಪೈಪ್ ವಿಘ್ನೇಶ್ವರ ಪೈಪ್ ಅಂತೇಳಿ ಕೊಟ್ಟಾರ ಅವ್ರು.
ನೀವು ತಗೊಂಡಿದ್ದು ಯಾವ್ದು?
ನಾವು RTGS ಮಾಡಿದ ವಿಘ್ನೇಶ್ವರ ಪೈಪಿಗೆ.
ಕೊಟ್ಟಿದ್ದು ಬೇರೆ.
ರೊಕ್ಕ ಕಟ್ಟಿದ್ದು ವಿಘ್ನೇಶ್ವರ ಪೈಪಿಗೆ, ನಾವು ಹೊಲ್ದಾಗಿರೋ ವಿಘ್ನೇಶ್ವರ ಪೈಪ್.
ಹಾಂ ಹಾಂ
ಈಗ ಕೊಟ್ಟಿದ್ದು ನಮಗೆ ಸಾದಾ ಪೈಪ್ ಕೊಟ್ಟಾರ. 200 ರೂಪಾಯಿಗೆ ಒಂದು ಮಾರು ಸಾದಾ ಪೈಪನ್ನು ಕೊಟ್ಟಾರ ನಮಗೆ.
ಹಾಂ ಹಾಂ
ಈಗ ಆ ಪೈಪ್ ಹೋಗಿ ಹೊಲ್ದಾಗ ಹಚ್ಚಿದಂದ್ರೆ 8 ದಿನದಾಗ ಪೈಪ್ ಹೊಡೆದು ಹೊಕ್ಕಾವು.
ಹಾಂ ಹಾಂ.
8 ದಿನದಾಗ ಪೈಪ್ ಹೊಡೆದು ಹೋದ್ವು ಅಂದ್ರೆ ನಮಗೆ 7 ವರ್ಷ ಮಟ್ಟ ಪೈಪ್ ಕೊಡಂಗಿಲ್ಲ. ಆಮೇಲೆ ಪೈಪ್ ಹೊಳ್ಳೆ ಇಲ್ಲಿ ಕೇಳಿದ್ರಂದ್ರೆ ಓದಿರಲ್ರಿ ಪೈಪ್ ಅಂತೇಳಿ ಇವ್ರಂತಾರ. ಅವಾಗ ಯಾವ ಸಾದಾ ಪೈಪ್ ರೀ, ಅವು ಅಂಗಡಿಯಾಗ 200-300 ರೂಪಾಯಿಗೆ ಸಿಗ್ತಾವ್ರಿ.
ಅವು ಯಾವ ಪೈಪ್ ರೀ ಅವು ಬೇರೆ ಕೊಟ್ಟಿದ್ದು?
ನಾವು ಇಲ್ಲಿ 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 ನೋಡ್ರಿ, ಇವ ಸಾದಾ ಪೈಪ್ ರೀ ಇವ. ಇಲ್ಲಿ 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 ಏನು ಕಾಣತ್ತಾವ ನೋಡ್ರಿ ಇವ, ಇವ ಸಾದಾ ಪೈಪ್.
ಯಾವ್ರಿ? ಹಾಂ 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 ಹಾಂ
ಇವ ಫೋಟೋ ತೆಗ್ದಿದ್ದು ಒರಿಜಿನಲ್ ಪೈಪ್ ಇದು.
ಹಾಂ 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 ಹಾಂ.
ಇದು ವಿಘ್ನೇಶ್ವರ ಪೈಪ್. ಇವ ವಿಘ್ನೇಶ್ವರ ಪೈಪ್. ಆ ಪೈಪೇ ಬೇರೆ, ಈ ಪೈಪೇ ಬೇರೆ.
ಸಾದಾ ಹೆಸರು ಸಹಿತ ಅದಾವ.
ಈಗ ನಾ ಏನ್ ಮಾತಾಡಕತ್ತಿರಲ್ಲ, ಈ ನಮ್ಮ ಕಲಘಟ್ಟಿ ತಾಲೂಕಿನಾಗ ಎಷ್ಟು ಮಂದಿ ರೈತರು ಅದಾರ, ಈ ವಿಘ್ನೇಶ್ವರ ಪೈಪ್ ಅದಾವ ಅಂದ್ರ, ಈ ವಿಘ್ನೇಶ್ವರ ಪೈಪ್ ಅದಾವ ಅಂದ್ರ ಆ ಪ್ರತಿ ಒಂದ್ ರೈತರು ಹೇಳಿದ ಮಾತ್ ನಾ ಕೇಳ್ತೇನೆ.
ಇಲ್ಲೇ ಅದಾವ್ರಿ ಸಾದಾ ಪೈಪ್ ಅದಾವು, ಇವ್ರು ಕೇಳಿದ ಪೈಪ್ ಅದಾವು.
ಈ ವಿಘ್ನೇಶ್ವರ ಪೈಪ್ ಅಲ್ಲಿ ಇವ ಇವ ಸಾದಾ ಪೈಪ್ ಎಲ್ಲ ಇದ ಗುಡಲ್ನಾಗ ಇಟ್ಟಾರಿ.
ಒಂದನೇ ಸಲ ಹೇಳ್ಕೊಳ್ಳೋ ಮಟ್ಟ ಮಾತಾಡಿದಾರ್ರಿ, ಆಮೇಲೆ ಮಾತಾಡ್ಲಿಕ್ಕತ್ತಾರ. ಹೌದ್ರಾ?
ಒಂದ್ ಲೋಡ್ ಪೈಪ್ ಅದಾವ ಇದ್ರಾಗ, ಸಾದಾ ಪೈಪ್ ಅದಾವು, ಸಾದಾ ಪೈಪ್ ಇಟ್ಟಾರ.
ಸದಾ ಪೈಪ್ ಇಟ್ಟಾರ. ಅಂದ್ರೆ ವಿಘ್ನೇಶ್ ಪೈಪ್ ಅಂದ್ರೆ
ಆ ವಿಘ್ನೇಶ್ವರ ಪೈಪ್ ಅಂತೇಳಿ ಇವನ್ ಕೊಡತ್ತಾರ.
ಇವನ್ ಕೊಡತಾರ.
ಗೊತ್ತಿದ್ದ ರೈತರಿಗೆ ಅವನ್ ಕೊಡಕತ್ತಾರ.
ಹಾಂ ಹಾಂ
ಈಗ ನಾನು ಹಿಂಗ್ಯಾಕ್ರಿ ಅಂದಾಗ, ಏ ಹಂಗ ಮಾಡಕ್ ಹೋಗ್ಬೇಡ್ರಿ, ನಮ್ ತಪ್ಪಾಗಿತ್ತಂತಾರ.
ಹಾಂ. ಯಾರು?
ಅವ್ರ ರೇವಣೆಯ ಮುತ್ತಿಗೆ ರೇವಣೆ ಅಂತೇಳಿ ಅದಾನ ಇಲ್ಲಿ ಅವ್ರಿ.
ಹಾಂ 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 ಹಾಂ. ಅವಾಗ ಅದನ್ರಿ.
ಹಾ, ಅವನಂತಾನ. ಈಗ ನಾವು ರೈತರಿಗೆ ಅನ್ಯಾಯ ಆಗೋದ್ರ ಬಗ್ಗೆ ಯಾರು ಕೇಳಂಗಿಲ್ಲ ಇಲ್ಲ ಏನಪ್ಪ ಇದ್ರ ಬಗ್ಗೆ.
ಆಯ್ತು.